Hello guys, good morning, welcome back to my channel. So ಇವತ್ತು ಸೋಮವಾರ 3ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 9:50. ಇವತ್ತಿನ ದಿವಸದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಬೆಳಗ್ಗೆನೆ. ಆ್ಯಂಡ್ ಮುಖ ತೊಳೆದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಆ್ಯಂಡ್ ನನಗೆ ಇವತ್ತು ಸ್ವಲ್ಪ ಔಟ್ಸೈಡಲ್ಲಿ ಕೆಲಸ ಎಲ್ಲ ಇದೆ. ಈ ಹಳೆ ಪಾತ್ರೆ ಎಲ್ಲ ಇದೆ ನಮ್ಮದು ಕೆಲವೊಂದು, ಅದನ್ನೆಲ್ಲ ಕೊಟ್ಟು ಕೆಲವೊಂದು ಹೊಸ ಪಾತ್ರೆ ತೊಗೊಂಡು ಬರುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಮತ್ತು ದೊಡ್ಡಮ್ಮ ಹೋಗ್ತೇವೆ. ಗುಂಡುನು ಬರ್ತೇನೆ ಅಂತ ಹೇಳಿದ್ಲು, ಬಟ್ ಅವಳಿಗೆ ಸುಸ್ತಾಗ್ತದೆ ಅಂತೆ, ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ ಅಂತೆ. ಸೊ ಹಾಗಾಗಿ ಅವಳು ಬರ್ತಾ ಇಲ್ಲ. ನಾನು ಮತ್ತು ದೊಡ್ಡಮ್ಮ ಹೋಗ್ತಾ ಇದ್ದೇವೆ. ಫಸ್ಟ್ ಆ ಪಾತ್ರೆನೆಲ್ಲ ಎಂತ ಮಾಡೋದು, ಗುದ್ದಿ ಸ್ಮಾಲ್ ಆಗಿ ಮಾಡಬೇಕಲ್ವ. ಸೊ ಹಾಗಾಗಿ ದೊಡ್ಡಮ್ಮ ಮಾಡ್ತೇನೆ ಅಂತ ಹೇಳಿದ್ದಾರೆ ಅದನ್ನ. ಹಾಗೆ ದೊಡ್ಡಮ್ಮನಿಗೆ ವೆಯ್ಟಿಂಗ್. ಅದು ಎಲ್ಲ ಮಾಡಿ ಆದ ನಂತರ ತೊಗೊಂಡು ಹೋಗೋದು ಬೆಳ್ತಂಗಡಿಗೆ. ಮತ್ತು ನನಗೆ ಬೇರೆ ಕೆಲಸನೂ ಇದೆ. ಸೊ ಒಂದೇ ಒಂದೇ ದಿವಸ ಎಲ್ಲನೂ ಆಗುತ್ತೆ ಅಂತೇಳಿ ಅಂದ್ಕೊಂಡು ಇದನ್ನೂ ಇವತ್ತು ಮಾಡ್ತಾಯಿದ್ದೇನೆ. ಪಾತ್ರದ ಕೆಲಸ ಎಲ್ಲ ತೆಗೆದಿಟ್ಟಿದ್ದೇನೆ ಔಟ್ಸೈಡ್. ಯಾವುದೆಲ್ಲ ಕೊಡಲಿಕ್ಕಿದೆ ಅದನ್ನೆಲ್ಲ ತೆಗೆದಿಟ್ಟಿದ್ದೇನೆ, ಹಳೆ ಪಾತ್ರೆಗಳನ್ನೆಲ್ಲ. ಸೊ ಯಾ, ದೊಡ್ಡಮ್ಮ ಬಂದಮೇಲೆ ಅದನ್ನ ಗುದ್ದುತ್ತಾರಲ್ವ, ಆವಾಗ ನಾನು ವಿಡಿಯೋ ಮಾಡ್ತೇನೆ. Okay, keep watching. ಇಲ್ಲಿ ಇಟ್ಟಿದ್ದಾನೆ. ಇದು ನಮ್ಮದು ಹಳೇದ್ದು ಎಂತ ಸ್ನಾನ ಮಾಡುವ ಅಂಡೆ, ಮತ್ತು ಎರಡು ಅನ್ನದ್ದು ಪಾತ್ರೆ ಇದೆ, ಮತ್ತು ಅಲ್ಲಿ ಅದೆಲ್ಲ ಇದೆ ಅಲ್ವಾ. ಸೊ ಅದನ್ನೆಲ್ಲ ಇವಾಗ ಗುದ್ದಿದ್ರೆ ತೊಗೊಂಡೋಗ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ, ಇಲ್ದಿದ್ರೆ ರಿಕ್ಷಾದಲ್ಲಿ ಕಷ್ಟ ಆಗುತ್ತಲ್ವ. ನೋಡಿ, ಇದು ಕುತ್ಕೊಂಡಿದೆ. ಇವತ್ತು ಮಳೆ ಇಲ್ಲ, ಒಂದು ಸ್ವಲ್ಪ ಮೋಡ ಮೋಡ ಇದೆ ಗೈಸ್. ಗೈಸ್, ದೊಡ್ಡಮ್ಮ ಬಂದರು ನೋಡಿ, ಉಡಿ ಮಾಡ್ತಾ ಇದ್ದಾರೆ. ಉಡಿ ಅಲ್ಲ ಅದು, ಎಂತ ಕ್ರಷ್ ಮಾಡ್ತಾ ಇದ್ದಾರೆ. <laughs> ಎಲ್ಲ ಬರುಡ ಗೈಸ್, ನಾನು ಹೋಗ್ತೇನೆ, ಸ್ವಲ್ಪ ಹೆಲ್ಪ್ ಮಾಡ್ತೇನೆ. ಓಕೆ, ಗುದ್ದಿ ಗುದ್ದಿ ಇಷ್ಟು ಮಾಡಿ ಹಾಕಿದ್ದೇವೆ ಗೈಸ್. ನೋಡಿ, ಇದು ನೋಡಿ, ಶೇಪ್ ನೋಡಿ ಇದ್ರದ್ದು. ಒಂಜಿ ಗುದ್ದೋಡ ಅಂದೋಡಮ್ಮ ಆಪ್ನ. ಗೈಸ್, ಹೊರಡಿ ಆಯಿತು. ರಿಕ್ಷಾನು ಬಂತು, ದೊಡ್ಡಮ್ಮನು ಬಂದರು. ಇವಾಗ ಪಾತ್ರೆ ಎಲ್ಲ ತೊಗೊಂಡು ಹೋಗಬೇಕು. ಸೊ ಯಾ, ಬ್ಯಾಗ್ ಇಟ್ಕೊಂಡಿದ್ದೇನೆ. ಇದರಲ್ಲಿ ಅಕ್ಕನ ಮಗಂದು ಬುಕ್ ಇದೆಲ್ಲ ಇದಿದೆ, ಲೀಸ್ಟ್ ಇದೆ. 265.
ಆಯಿತು ಗೈಸ್, ಬುಕ್ಸ್ ಎಲ್ಲ ತೊಗೊಂಡು ನಮ್ಮದು. ನಾವಿಲ್ಲಿ ಇಟ್ಟಿದ್ವಿ ನಮ್ಮದು ಪಾತ್ರೆ ಅದು ಇದೆಲ್ಲ. ಸೊ ಇನ್ನು ಇದು ಇಟ್ಕೊಂಡು ಹೋಗೋದು. ಗೈಸ್, ಎಲ್ಲ ಆಯಿತು ಬಂದಿದ್ದ ಕೆಲಸ. ಸೊ ಇನ್ನೊಂದು ಜ್ಯೂಸ್ ಏನಾದರೂ ತಿಂಡಿ ತಿಂದು ಹೋಗೋದು. ಗೈಸ್, ಹೋಗಿ ಬಂದ್ವಿ ನಾವು. ಟೈಮ್ ಕರೆಕ್ಟಾಗಿ 1:33 ಆಯಿತು ಗೈಸ್. ಫುಲ್ಲು ರಶ್ ಇವತ್ತು. ಸಂತೆ ಅಲ್ವಾ, ಸಂತೆಗೆ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಆ ರಶ್ ಟ್ರಾಫಿಕ್ ನೋಡಿ ಬೇಡ ಅಂತಾಗಿ ವಾಪಸ್ ಬಂದ್ವಿ. ಸೊ ಅಲ್ಲಿ ಆ ಪಾತ್ರೆ ಕೊಟ್ವಿ ಅಲ್ಲ, ಅಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಕೊಟ್ಟು ಸ್ವಲ್ಪ ಬೇರೆ ಪಾತ್ರೆ ತೊಗೊಂಡು ಬಂದ್ವಿ. ಆ ಬುಕ್ಕು ಮತ್ತೊಂದು ಸ್ವಲ್ಪ ಬುಕ್ಸು ಮತ್ತೊಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ತೋರಿಸ್ತೇನೆ ನಾನು. ನೋಡಿ ಗೈಸ್, ನಂದು ಇದ್ರ ಮೇಲೆ ಬ್ಯಾಗ್ ಮೇಲೆಲ್ಲ ಬಂದು ಎಂತದ ಕ್ಯೂಟಿಪಾಯ್ ಎಂತ ನಿಂದು? ಅದು ಸ್ವಲ್ಪ ಕಣ್ಣು ನೋವಿದೆ ಗೈಸ್. ಇದು ಚಿಕನ್ ತಂತು ಅಂತೇಳಿ ಓಡಿ ಓಡಿ ಬಂತು. ಚಿಕನ್ ತೊಗೊಂಡು ಬಂದೆ, ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಹೇಳಿದೆ. ಆ್ಯಂಡ್ ಇದು ತರಕಾರಿ ಗೈಸ್. ಸಂತೆ ಒಳಗಡೆ ಹೋಗಲಿಲ್ಲ ನಾವು, ಯಾಕೆಂದರೆ ಅಷ್ಟು ರಶ್ ಇತ್ತು. ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಮತ್ತು ಅದು ಬುಕ್ಸು ಅಕ್ಕನ ಮಗನಿಗೆ. ಅಬ್ಬಾ ಇದೇ ಕೂರಬ್ಬ ತೋಷ್ಪವರಿಂಚಿ ಅವೇ ಪಾತ್ರದ. ಇದೊಂದು ಲೈಟ್ ತಗೊಂಡ್ವಿ ಗೈಸ್, ಪಾತ್ರ ಕೊಟ್ವಲ್ಲ ಅಲ್ಲಿ. ಮತ್ತು ಇದೊಂದು, ಮತ್ತು ಇದೊಂದು, ಮತ್ತು ಹಾಂ ಪ್ಯಾಕ್ಡ್, <laughs> ಮತ್ತು ಇದೊಂದು ಗೈಸ್. ಇದಕ್ಕೆ 265 ಗೈಸ್. ನೋಡಿ, ಸ್ಟೀಲಿದ್ದು. ಒಂದು ಸೆಕೆಂಡ್ ತೋರಿಸ್ತಾನೆ. 265 ನೋಡಿ. ಮತ್ತು ಇದೊಂದು ಕರ, ಇದೊಂದು ಪಾತ್ರೆ ತೊಗೊಂಡ್ವಿ. ಇಷ್ಟು ಪಾತ್ರೆ ತೊಗೊಂಡ್ವಿ ಬದಲಿಗೆ ಅದನ್ನ ಕೊಟ್ಟು. ಅದಕ್ಕೆ ಹಳೆ ಪಾತ್ರೆಗೆ ಒಂದು ಸೆಕೆಂಡ್ ಹೇಳ್ತೇನೆ, ಇಲ್ಲಿ ಬಿಲ್ಲಿದೆ. ಇದು ಬೀನ್ಸ್, ಮತ್ತು ಇದು ಹೀರೆ, ಮತ್ತು ಈರುಳ್ಳಿ, ಟೊಮೆಟೊ, ಮತ್ತು ಈ ದಪ್ಪ ಮೆಣಸು ಉಂಟಲ್ಲ, ಮೆಣಸು ಕಾಯಿಸ್ಲಿಕ್ಕೆ ಒಳ್ಳೇದಾಗ್ತದೆ, ಅದು ತೊಗೊಂಡ್ವಿ. ಮತ್ತು ಎಂತ ಸೌತೆಕಾಯಿ ನೋಡಿ, ಸೌತೆಕಾಯಿ ನೋಡಿ. ಇದು ಅಕ್ಕನ ಮಗಂದು ಬುಕ್ಸ್ ಎಲ್ಲ ಎಷ್ಟು.
ಪೋಯ್ಜಿ ಪೋಯ್ಜಿ ಪೋಯಿನ ರಿಕ್ಷಾ ಪತ್ತನ ರಿಕ್ಷಾ.
ಮಾತಾಡ್ತಿದ್ದಾರೆ ಫೋನಲ್ಲಿ. ನಂಗೆ ಅದ್ರದ್ದು ಎಷ್ಟು ಅಂತ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಕೇಳಿ ಹೇಳ್ತೀನಿ, ವೆಯ್ಟ್. ಇದು ಅಜ್ಜಿಗೆ ಗೋಳಿ ಬಜೆ ತೊಗೊಂಡು ಬಂದೆ ಗೈಸ್. ನಾವು ಹೋಟೆಲಲ್ಲಿ ಗೋಳಿ ಬಜೆ ಮತ್ತು, ಓಯ್ ತಿನ್ಬೇಡ ನೀನು, ಗೋಳಿ ಬಜೆ ಮತ್ತು ಜ್ಯೂಸ್ ಕುಡ್ದ್ವಿ ಗೈಸ್. ಇದು ಅಜ್ಜಿಗೆ ಅಂತ ತೊಗೊಂಡು ಬಂದದ್ದು, ಬಿಸಿ ಬಿಸಿ ಇದೆ. ಇದ್ರೊಳಗೆ ಹಾಕ್ತೇನೆ ನಾನು, ಬಿಡ್ತಾ ಇಲ್ಲ ಇದು ಗೈಸ್.
ಇದ್ರದ್ದು ಪಾತ್ರದೊಟ್ಟಿಗೆ ಹಳೆ ಪಾತ್ರದ್ದು 1200 ರೂಪಾಯಿ ಸಿಕ್ಕಿತು ಗೈಸ್. ಅಷ್ಟು ಪಾತ್ರಕ್ಕೆ ತುಂಬ ರೇಟ್ ಕಡಿಮೆ. ಬಟ್ ಇದು ಇಷ್ಟಕ್ಕೆ 880 ರೂಪಾಯಿ ಆಯಿತು ಇಷ್ಟಕ್ಕೆ.
ಅದ್ರ ಮತ್ತೆ ಕರ್ವ ಒಂದುಂಡು ಕರ್ವದ ಮತ್ತೆ ಬರೋಡ ದೇವರು ಬರ್ತದೆ.
ಬಾಕಿದು 400 ರುಪೀಸ್ ಕೊಟ್ಟರು ಅವ್ರು ನನಗೆ ರಿಟರ್ನ್ ಕ್ಯಾಶು. ಸೊ ಅದೆಲ್ಲ ಕ್ವಾಲಿಟಿ ಎಲ್ಲ ತಾನು ಚಂದ ಇದೆ, ದಪ್ಪ ಇದೆ ಅಷ್ಟೇ ಗೈಸ್. ಪಾತ್ರಕ್ಕೆ ತುಂಬ ಕಡಿಮೆ, ಹಳೆ ಪಾತ್ರಕ್ಕೆಲ್ಲ ತುಂಬ ಅಂದರೆ ತುಂಬ ಕಡಿಮೆ. ಎಂತ ಹುಡುಕ್ತಿದೆ ಅಂತ ಗೊತ್ತಿಲ್ಲ ಗೈಸ್.
ಒಂದು ಪರ್ವದ ಈ ಬಟ್ ರಾಸ ಕಂತೀರು.
ಹೋಗಿ ಬಂದು ಅರ್ಧ ಗಂಟೆ ಆಯ್ತು, ಇಲ್ಲೇ ಕೂತ್ಕೊಂಡಿದ್ದೇನೆ. 1:30 ಬಂದವಳು ಇಲ್ಲೇ ಕೂತ್ಕೊಂಡಿದ್ದೇನೆ. ಇವಾಗ 2 ಗಂಟೆ ಆಯ್ತು, ಇಲ್ಲೇ ಕೂತ್ಕೊಂಡಿದ್ದೇನೆ. ಆ್ಯಂಡ್ ದೊಡ್ಡಮ್ಮ ನಾನು ಕರ್ಕೊಂಡು ಹೋದದ್ದು ಪಾತ್ರದ್ದು ಇದಕ್ಕೆ. ನನಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಅಮ್ಮನೂ ಇರಲಿಲ್ಲಲ್ಲ. ಸೊ ಹಾಗಾಗಿ ದೊಡ್ಡಮ್ಮನಿಗೆ ರಜೆ ಇತ್ತು ಕೆಲಸಕ್ಕೆ, ಹಾಗಾಗಿ ದೊಡ್ಡಮ್ಮನನ್ನೇ ಕರ್ಕೊಂಡು ಹೋಗಿ ಬಂದೆ. ಕ್ವೈಟ್ ಡಿಸಪಾಯಿಂಟ್, ಯಾಕಂದರೆ ಅಷ್ಟು ಪಾತ್ರೆಗೆ, ಅಷ್ಟು ದಪ್ಪ ದಪ್ಪ ಪಾತ್ರೆಗೆ 1200 ರುಪೀಸ್ ಸಿಗ್ತಲ್ಲ ಅಂತ. ಬಟ್ ಹೊಸ ಪಾತ್ರೆ ತೊಗೊಂಡ್ವಿ ಆ್ಯಂಡ್ 400 ರುಪೀಸ್ ಕ್ಯಾಶ್ ಕೂಡ ಕೊಟ್ಟರು ಅವರು. ಸಂತೆಗೆ ಹೋಗಬೇಕು ಅಂತ ಆಸೆ ಇತ್ತು, ಬಟ್ ರಶ್ ಟ್ರಾಫಿಕ್ ನೋಡಿಯೇ ಬೇಡ ಅಂತ ಇತ್ತು ನನಗೆ, ಹೋಗಲೇ ಇಲ್ಲ ನಾನು. ಮತ್ತು ರೋಡ್ ಸೈಡಲ್ಲಿ ಇರುತ್ತಲ್ಲ ತರಕಾರಿ, ಅದನ್ನೇ ತೊಗೊಂಡು ಬಂದದ್ದು ನಾವು. ಚಿಕನ್ ತೊಗೊಂಡಿದ್ದೇನೆ, ಅದನ್ನ ಸಂಜೆ ಮಾಡೋದು. ಇವಾಗ ಮೋಡ ಆಗ್ತಾಯಿದೆ, ಮೇ ಬಿ ಮಳೆ ಬರಬಹುದು. ಸ್ವಲ್ಪ ರೆಸ್ಟ್ ಮಾಡಬೇಕು ಫಸ್ಟ್, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫೇಸ್ ವಾಶ್ ಮಾಡಿ ಸ್ವಲ್ಪ ಮಲ್ಕೊಂಡು ಎದ್ದು ಆಮೇಲೆ ಎಂಥ ಪದಾರ್ಥ ಮಾಡು ಅಂತ ಅಂದ್ಕೊಂಡಿದ್ದೇನೆ. ಓಕೆ, ಮತ್ತೇನಾದರೂ ಇದ್ದರೆ ನಾನು ಶೂಟ್ ಮಾಡ್ತೇನೆ. ಇವಾಗ ಬಾಯ್.
ಕಳ್ಳಿ ಹಾಲು ಕುಡಿತಾ ಇದೆ ಕಳ್ಳಿ.
ಇದು ಮುಳುಗೋಗಿದೆ ಗೈಸ್, ನೋಡಿ ನೋಡ್ತಾ ಇದೆ ಎಷ್ಟು ಉಪದ್ರ ಗೈಸ್. ಸೋಫಾಕ್ಕೆಲ್ಲ ಹತ್ತಿ ಪರ್ಚಿ ಪರ್ಚಿರ್ತದೆ. ಇದನ್ನ ತೊಗೊಂಡೋಗ್ತೇನೆ ಅಂತ ಹೇಳಿದರೆ ಇನ್ನೂ ಬಂದಿಲ್ಲ ತೊಗೊಂಡೋಗೋರು. ಕೊಡಬೇಕಿದ್ದನ್ನು ರಾಪಾಟ ಇರ್ತದೆ ಇದು ಭಾರಿ ಅಲ್ಲೇನಾ. ಇದು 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 ಭಾರಿ ಜೋರು. ಇದಾದರೂ ಒಂದು ರೇಂಜಿಗೆ ಪಾಪ, ಇದು ಭಯಂಕರ ಜೋರಿದೆ. ನೋಡೋದು ನೋಡಿ ಕ್ಯೂಟಿ ಪೈ ಥರ.
ಗೈಸ್, ಗಾಳಿ ಮಳೆ ಗೈಸ್, ನೋಡಿ. Hello, good morning, welcome back to my channel. So ನಿನ್ನೆ ವ್ಲಾಗ್ ಬಂದು ಎಲ್ಲ ರೆಡಿ ಮಾಡಿಟ್ಟೆ ನಾನು ಪದಾರ್ಥಕ್ಕೆ. ಪದಾರ್ಥಕ್ಕೆ ರೆಡಿ ಮಾಡಿ ಇಡಬೇಕಾದ್ರೆ ಕರೆಂಟ್ ಹೋಯಿತು. ಆದ ನಂತರ ಜೋರು ಮಳೆ ಬಂತು. ಹಾಗೆ ಮಲ್ಕೊಂಡವಳು ಎದ್ದಿದ್ದು 6:30ಗೆನ. ಮತ್ತು ಕರೆಂಟ್ ಬಂದಿತ್ತು ಆವಾಗ. ಮತ್ತು ಬೇಗ ಬೇಗ ಕಡ್ದು ಅಡಿಗೆಲ್ಲ ಕೋಳಿ ಸಾರು ಮಾಡಿ, ಮತ್ತೇನು ಸುಸ್ತಾಗಿತ್ತು ನನಗೆ, ಮತ್ತೆ ಮಲ್ಕೊಂಡೆ ಸ್ನಾನ ಮಾಡಿ ಊಟ ಮಾಡಿ ಎಲ್ಲ. ಸೊ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ. ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಸೊ ಹಾಗಾಗಿ ಮತ್ತೆ ಶೂಟ್ ಮಾಡ್ತಿದ್ದೇನೆ. ಆ್ಯಂಡ್ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಎಂಥ ಕಂಟೆಂಟ್ ಇಲ್ಲ ಗೈಸ್, ಹಾಗಾಗಿ ಎಂಡ್ ಮಾಡ್ತಿದ್ದೇನೆ ಈ ವ್ಲಾಗ್ನ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching, bye.